ಈ ಒಂದು ಕ್ಷೇತ್ರದಲ್ಲಿ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿ ಇದ್ದಾರೆ. ಆ ಒಂದು ಜ್ಯೇಷ್ಠಾದೇವಿ ಮತ್ತು ಶನೇಶ್ವರ ಸ್ವಾಮಿಗೆ ನಾವು ಉಚಿತವಾಗಿ ಎಲ್ಲರ ಕೈಯಲ್ಲಿ, ಯಾರೇ ಭಕ್ತಾದಿಗಳು ಬರಲಿ, ಅವ್ರ ಕೈಯಲ್ಲಿ ವಾಲಂಟಿಯರ್ ಆಗಿ ನಾವು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸ್ತೇವೆ. ಆ ತೈಲವನ್ನು 1 ರೂಪಾಯಿ ಕೂಡ ನಾವು ಇಲ್ಲಿ ಯಾರ ಬಳಿ ಕೂಡ ನಾವು ತೆಗೆದುಕೊಳ್ಳೋದಿಲ್ಲ. ಅಂದರೆ ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರೋದಿಲ್ಲ. ತೈಲವನ್ನು ಭಕ್ತಾದಿಗಳ ತಮ್ಮ ಮನೆಯಿಂದ ತಗೊಂಡು ಬರಬೇಕು. ಅದು ಯಾವ ರೀತಿ ಅಂದಾಗ, ಆ ಒಂದು ತೈಲವನ್ನು ತೆಗೆದುಕೊಂಡು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಇದನ್ನು ತೆಗೆದುಕೊಂಡು ನಿಮ್ಮ ಮನೆಗೆ ಮೊದಲು ನೀವು ನಿವಾಳಿಸ್ಕೊಳ್ಬೇಕು. 3 ಬಾರಿ ಹೀಗೆ, 3 ಬಾರಿ ಹೀಗೆ ಮತ್ತು 3 ಬಾರಿ ಮೇಲೆಯಿಂದ ಕೆಳಗೆ ನಿವಾಳಿಸ್ಕೊಳ್ಬೇಕು. ಮನೆಯಲ್ಲಿ ಯಾರು ಇರ್ತಾರೋ ನಿಮ್ಮ ಕುಟುಂಬಸ್ಥರು, ಆ ಕುಟುಂಬಸ್ಥರಿಗೆಲ್ಲರಿಗೂ ಕೂಡ ನೀವು ದೃಷ್ಟಿ ತೆಗೆದುಕೊಳ್ಬೇಕು. ದೃಷ್ಟಿ ತೆಗೆದುಕೊಂಡು ಬಂದು ಈ ದೇವರ ಮುಂದೆ ನಿಂತ್ಕೊಂಡು ಆ ಒಂದು ತೈಲವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನು ಮತ್ತು ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ಆ ದೇವರ ಮೇಲೆ ನೀವು ತೈಲಾಭಿಷೇಕವನ್ನು ಮಾಡಬೇಕು. ತದನಂತರ ಆ ದೇವರ ಪಾದದ ಬಳಿ ಬಿದ್ದಿರುವಂತಹ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಳ್ಬೇಕು. ಮುಖ ಅಂದರೆ ಛಾಯೆ ಅಂತ ಕರಿತೀವಿ. ಛಾಯೆ ಅಂದರೆ ಶನೇಶ್ವರ ಸ್ವಾಮಿಯವರು ತಾಯಿಯ ಹೆಸರು. ಶನೇಶ್ವರ ಸ್ವಾಮಿಯ ತಾಯಿಯ ಹೆಸರು ಛಾಯಾದೇವಿ ಅಂತ. ನಿಮ್ಮ ಒಂದು ಛಾಯೆಯನ್ನು ನೀವು ಆ ಒಂದು ತೈಲದಲ್ಲಿ ನೋಡ್ಕೊಳ್ಳೋದ್ರಿಂದ ಆ ಸಂಪೂರ್ಣವಾದಂತಹ ಶನಿ ದೋಷ ನಿವಾರಣೆಯಾಗಿ ಶನೇಶ್ವರ ಸ್ವಾಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ನಾವು ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಉಚಿತವಾಗಿ ತೈಲಾಭಿಷೇಕ ಪ್ರತಿಯೊಬ್ಬ ಭಕ್ತರ ಕೈಯಲ್ಲೂ ಮಾಡಿಸ್ತೇವೆ. ಹಾಗಾಗಿ ನಾನಾ ವಿಧವಾದಂಥ ಅಪಘಾತಗಳು, ಕಷ್ಟಗಳು, ನಷ್ಟಗಳು, ತೊಂದರೆಗಳು, ಸಾಲಬಾಧೆಗಳು ಮತ್ತು ಗಂಡಾಂತರಗಳು, ಆಯುಷ್ಯದಲ್ಲಿ ತೊಂದರೆಗಳು ಮತ್ತು ಅನಾರೋಗ್ಯ ಸಮಸ್ಯೆಗಳು ಎಲ್ಲವೂ ಕೂಡ ಆ ಶನೇಶ್ವರ ಸ್ವಾಮಿ ಒಂದು ಅನುಗ್ರಹದಿಂದ ನಿವಾರಣೆ ಆಗುತ್ತೆ. ಎಲ್ಲರೂ ಬಂದು ಈ ಒಂದು ದೇವರ ಒಂದು ಸಾನ್ನಿಧ್ಯದಲ್ಲಿ ಆ ತೈಲಾಭಿಷೇಕದ ಒಂದು ತೈಲಾಭಿಷೇಕ ಮಾಡೋದ್ರಿಂದ ನಿಮ್ಮ ಸಕಲ ಕಷ್ಟಗಳು ದೂರವಾಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಈ ಒಂದು ಕ್ಷೇತ್ರದಲ್ಲಿ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿ ಇದ್ದಾರೆ. ಆ ಒಂದು ಜ್ಯೇಷ್ಠಾದೇವಿ ಮತ್ತು ಶನೇಶ್ವರ ಸ್ವಾಮಿಗೆ ನಾವು ಉಚಿತವಾಗಿ ಎಲ್ಲರ ಕೈಯಲ್ಲಿ, ಯಾರೇ ಭಕ್ತಾದಿಗಳು ಬರಲಿ, ಅವ್ರ ಕೈಯಲ್ಲಿ ವಾಲಂಟಿಯರ್ ಆಗಿ ನಾವು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸ್ತೇವೆ. ಆ ತೈಲವನ್ನು 1 ರೂಪಾಯಿ ಕೂಡ ನಾವು ಇಲ್ಲಿ ಯಾರ ಬಳಿ ಕೂಡ ನಾವು ತೆಗೆದುಕೊಳ್ಳೋದಿಲ್ಲ. ಅಂದರೆ ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರೋದಿಲ್ಲ. ತೈಲವನ್ನು ಭಕ್ತಾದಿಗಳ ತಮ್ಮ ಮನೆಯಿಂದ ತಗೊಂಡು ಬರಬೇಕು. ಅದು ಯಾವ ರೀತಿ ಅಂದಾಗ, ಆ ಒಂದು ತೈಲವನ್ನು ತೆಗೆದುಕೊಂಡು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಇದನ್ನು ತೆಗೆದುಕೊಂಡು ನಿಮ್ಮ ಮನೆಗೆ ಮೊದಲು ನೀವು ನಿವಾಳಿಸ್ಕೊಳ್ಬೇಕು. 3 ಬಾರಿ ಹೀಗೆ, 3 ಬಾರಿ ಹೀಗೆ ಮತ್ತು 3 ಬಾರಿ ಮೇಲೆಯಿಂದ ಕೆಳಗೆ ನಿವಾಳಿಸ್ಕೊಳ್ಬೇಕು. ಮನೆಯಲ್ಲಿ ಯಾರು ಇರ್ತಾರೋ ನಿಮ್ಮ ಕುಟುಂಬಸ್ಥರು, ಆ ಕುಟುಂಬಸ್ಥರಿಗೆಲ್ಲರಿಗೂ ಕೂಡ ನೀವು ದೃಷ್ಟಿ ತೆಗೆದುಕೊಳ್ಬೇಕು. ದೃಷ್ಟಿ ತೆಗೆದುಕೊಂಡು ಬಂದು ಈ ದೇವರ ಮುಂದೆ ನಿಂತ್ಕೊಂಡು ಆ ಒಂದು ತೈಲವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನು ಮತ್ತು ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ಆ ದೇವರ ಮೇಲೆ ನೀವು ತೈಲಾಭಿಷೇಕವನ್ನು ಮಾಡಬೇಕು. ತದನಂತರ ಆ ದೇವರ ಪಾದದ ಬಳಿ ಬಿದ್ದಿರುವಂತಹ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಳ್ಬೇಕು. ಮುಖ ಅಂದರೆ ಛಾಯೆ ಅಂತ ಕರಿತೀವಿ. ಛಾಯೆ ಅಂದರೆ ಶನೇಶ್ವರ ಸ್ವಾಮಿಯವರು ತಾಯಿಯ ಹೆಸರು. ಶನೇಶ್ವರ ಸ್ವಾಮಿಯ ತಾಯಿಯ ಹೆಸರು ಛಾಯಾದೇವಿ ಅಂತ. ನಿಮ್ಮ ಒಂದು ಛಾಯೆಯನ್ನು ನೀವು ಆ ಒಂದು ತೈಲದಲ್ಲಿ ನೋಡ್ಕೊಳ್ಳೋದ್ರಿಂದ ಆ ಸಂಪೂರ್ಣವಾದಂತಹ ಶನಿ ದೋಷ ನಿವಾರಣೆಯಾಗಿ ಶನೇಶ್ವರ ಸ್ವಾಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ನಾವು ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಉಚಿತವಾಗಿ ತೈಲಾಭಿಷೇಕ ಪ್ರತಿಯೊಬ್ಬ ಭಕ್ತರ ಕೈಯಲ್ಲೂ ಮಾಡಿಸ್ತೇವೆ. ಹಾಗಾಗಿ.